ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತೀವಿ. ನಾವು ಕೂಡ ಆರಾಮದೇವು ನೋಡ್ರಿ. ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಕೋತಾ ಇದ್ದೀನಿ ಅಂದ್ರೆ, ನಮ್ಮಲ್ಯಾಗ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದೆ ನಾವು ಬೆಂಗಳೂರು ಕೆಲ್ಸಕ್ಕಂತ ಹೋಗಿದ್ದೀವಲ್ರಿ, ಅಲ್ಲಿಂದ ಬಿಟ್ಟು ಮತ್ತು ಜರ ಗಲಾಟೆ ಆಗ್ಬಿಡ್ತು ರೀ. ಹಾಗಾಗಿ ಮನೆಗೆ ವಾಪಸ್ಸನೇ ಬಂದೇವ್ರಿ. ಮಳೆ ಅಂದ್ರೆ ಮಳೆ ಮಸ್ತಾಗಿ ಮಳೆ ಹೊಂಟಿತ್ತಲ್ರಿ. ಹಾಗಾಗಿ ಮಳೆಯಲ್ಲೇ ಅಲ್ಲಿಂದ ಬಸ್ ಬಂದು ಬಸ್ ಬಂದುಬಿಟ್ಟು ಅಲ್ಲಿ ರೈಲ್ವೆ ಗಾಡಿ ಹತ್ತಿಬಿಟ್ಟು ಬಂದೇವು ನೋಡ್ರಿ. ನಾಯಿ ನೋಡ್ರಿ ನಮ್ಮದು, ನಮ್ಮ ಮಲ್ಲೂರಿ ಎಷ್ಟು ಚೆನ್ನಾಗಿ ರೀ. ನಾವು ಬಂದೇವಲ್ರಿ, ಖುಷಿಯಿಂದ ಆಡ್ತಾ ಇದ್ದಾನೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಮಲ್ಯ ಭಾಳ ಇಷ್ಟ ಆಗ್ಯಾನ ರೀ ಅವ್ನಿಗೆ. ನಾ ಬಂದಿನಲ್ರಿ, ಹಾಗಾಗಿ ಅವ್ನಿಗೆ ತುಂಬ ಇಷ್ಟ ಆಗ್ಯದ ನೋಡ್ರಿ. ಹೆಂಗೆ ಆಡ್ಲಕತ್ತಾನ ರೀ ನನ್ನ ಮಲ್ಯ. ಅದಕ್ಕೆ ಅವ್ನಿಗೆ ವಿಡಿಯೋ ಮಾಡ್ಕೊಂಡು ಅಂತ ಹೇಳಿ ನಿಮ್ಮ ಜೊತೆಗೆ ವಿಡಿಯೋ ಮಾಡ್ಕೊಂಡಿನಿ. ಹಾಗೆ ಕೂಡ ನಮ್ಮ ಮನ್ಯಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ನೋಡ್ರಿ ಫ್ರೆಂಡ್ಸ್. ದೇವರೆಲ್ಲ ಎಷ್ಟು ದಿನ ಆಗ್ಯದಲ್ರಿ, ಹೋಗಿ 15 ದಿವಸ ಆಯ್ತಲ್ರಿ. ಅದ್ರ ಸಲುವಾಗಿ ಪೂಜೆ ಮಾಡ್ಕೊಂಡು ಅಂತ ಹೇಳ್ಕೇಸಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಇಷ್ಟ ಇದ್ದರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ. ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಫ್ರೆಂಡ್ಸ. ನನಗೇನು ಜಾಸ್ತಿ ಇಂಗ್ಲೀಷ್ ಅದು ಓದಕ್ಕೆ ಬರಲ್ಲ ನೋಡಿರಿ ಫ್ರೆಂಡ್ಸ. ಕನ್ನಡದಲ್ಲಿನೇ ಕಮೆಂಟ್ ಮಾಡಿರಿ ಆದಷ್ಟು. ನೋಡಿರಿ, ಇಲ್ಲಿ ನಮ್ಮ ಮನ್ಯಾಗ ಹೆಡೆ ದೇವ್ರನಲ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಹಾಗೆ ನಮ್ಮ ಮನ್ಯಾಗ ನಾನು ರೀ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಅಂತ ತಿಳ್ಕಿಸಿಂದ ನಮ್ಮ ಮನೆ ನೋಡ್ರಿ ಹೆಂಗದ ರೀ. ನಮ್ಮ ಮನೆ ನೋಡಿ ನಗ್ಲಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಭಾಳ ಚಿಕ್ಕದ್ರಿ, ಎಲ್ಲ ಸೋರತ್ತದ್ರಿ ಮನೆ ರೀ. ಭಾಳ ಇದು ಅದ ರೀ. ಕಟ್ಟಿಸ್ಬೇಕಂತಂತ ಇದ್ವಿ, ಏನು ಕಟ್ಸೋಕೆ ಆಗ್ತಾಯಿಲ್ಲ ರೀ. ಏನು ಮಾಡ್ತೀರಿ, ಹಣೆ ಬರನೇ ಚೆನ್ನಾಗಿಲ್ಲ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಮಾತ್ರ ನಾನು ವೀಡಿಯೋ ಹಾಕೋಕ್ಕಾಗೋದು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ನಮ್ಮ ಪಾಲಿನ ದೇವ್ರು ನೀವೇ ನೋಡಿರಿ ಫ್ರೆಂಡ್ಸ. ಇಲ್ಲಿ ನೋಡಿರಿ, ನಮ್ಮ ಮನೆದಾಗ ಜಗಲಿ ಅಂತಾರಲ್ರಿ, ಜಗಲಿ ಇದ್ದಿದ್ದು ನಮ್ಮ ಮನೆ ಜಗಲಿ ಇರೋದು ಅಂತ ಫೋಟೋಗಳು ಅವ ರೀ. ಒಂದು ಐದಾರು ಫೋಟೋ ಅದಾವೆ ರೀ. ಪೂಜೆ ಮಾಡಿ ನೋಡಿರಿ ಯಾವ ರೀತಿ ಅಂತ ನೋಡ್ಬೋದು ರೀ. ಸುಮ್ಮ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ. ನಾ ಏನು ಕಿತ್ತಂಬ್ರಿದು ಹಚ್ಚೋದಿಲ್ಲ ರೀ. ಹುಂಚಿಕೆ ಉಪ್ಪು ಹಾಕಿ ಉದ್ದಿ ನೋಡಿರಿ, ಅಷ್ಟೇ ಮಾಡೀನಿ ರೀ ಫ್ರೆಂಡ್ಸ. ನೀವು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಕೂಡ ವೀಡಿಯೋ ಹಾಕಕ್ಕೆ ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ. ಅಲ್ಲೂ ಕೆಲಸ ಕಳ್ಕೊಂಡು ಬಂದು ಇವಾಗ ಮನೆಗೆ ಬಂದಿದ್ದೀವಿ. ಮಳೆ ಬೇರೆ ಹತ್ತದ ನೋಡಿರಿ ಫ್ರೆಂಡ್ಸ. ಅಲ್ಲಿ ಇವರಿಗೆ ನಮ್ಮ ಮನೆಯವ್ರಿಗೆ ಜಗಳ ಬಿತ್ತಲ್ರಿ. ಹಾಗಾಗಿ ನಮ್ಮ ಮನ್ಯಾಗೂ ಜರ ಇದು ಮಾಡಿದ್ರು ರೀ. ಅದಕ್ಕೆ ಬ್ಯಾಡೇ ಬೇಡ ಅಂತ ಕೇಸಿಂದು ಮೂರು ಮಕ್ಳಿಗೆ ತೊಗೊಂಡು ಊರು ಬಿಟ್ಟು ಕಿಸಿಂದ ತಿರ್ಗಾ ನಮ್ಮ ಊರಿಗೆ ಬಂದೆವು ನೋಡಿರಿ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಕೂಡ ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ. ನಾವು ಬೇರೆ ಊರಿಂದ ಬಂದು ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನೋಡಿರಿ, ಅಲ್ಲಿ ಬಿಡಿಸ್ಯಾರಲ್ರಿ. ಹಾಗಾಗಿ ನಮ್ಮ ಮಾರಿ ಎಟ್ಟು ಒಣಗ್ಯದ ನೋಡಿರಿ. ಹಂಗಾರೆ ಮಕ್ಳಿಗೆ ತೊಗೊಂಡು ಕೇಸಂದು ಎರಡು ಹೊತ್ತಿನ ಊಟ ಆದ್ರೆ ಉಣ್ತಾ ಇದ್ದೀವಿ ರೀ. ಅದು ಬಾಯ ಮಣ ಬಿತ್ತು ರೀ. ಏನು ಮಾಡ್ತೀರಿ, ಇವಾಗ ಊರಿಗೆ ಬಂದೇವಲ್ರಿ. ಹಾಗಾಗಿ ನೋಡಿರಿ, ಅದಕ್ಕೆ ನಾ ಮಾರಿ ಸಪ್ಪಗೆ ಆಗೈತೆ ರೀ ಫ್ರೆಂಡ್ಸ. ನೋಡಿರಿ, ಅದಕ್ಕೆ ನಾನು ಏನು ಮಾತಾಡ್ತಾ ಇಲ್ಲರಿ. ಅದಕ್ಕೆ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಂಡು ಅಂತ ತಿಳ್ಕೇಸಿಂದು ವೀಡಿಯೋ ಮಾಡಿ ನೋಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರೂ ಸಪೋರ್ಟ್ ನನಗಿರಲಿ ಫ್ರೆಂಡ್ಸ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Bye friends.